ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಿರುವುದು News four Karnataka. ಜೀವನದಲ್ಲಿ ಧನಿಕರಾಗಿ ಕೋಟ್ಯಾಧಿಪತಿಗಳ ಪಟ್ಟಿಯಲ್ಲಿ ನಿಲ್ಲಬೇಕು ಎಂಬ ಕನಸು ಕೋಟ್ಯಾಂತರ ಜನರದ್ದಾಗಿದೆ. ಆದರೆ ಬರುವ ಸಂಬಳ, ಸಣ್ಣ ಮಟ್ಟದ ಉಳಿತಾಯ ಇದೆಲ್ಲದರ ಮುಂದೆ ಕೋಟ್ಯಾಧೀಶರಾಗುವುದು ಸಾಧ್ಯವೇ ಎಂದು ಹಲವರು ಆತ್ಮವಿಶ್ವಾಸ ಕಳೆದುಕೊಳ್ಳುತ್ತಾರೆ. ಆದರೆ ಹಣಕಾಸು ತಜ್ಞರ ಪ್ರಕಾರ ಮ್ಯೂಚುವಲ್ ಫಂಡ್ ಎಸ್ಐಪಿ ಮೂಲಕ ನಿಯಮಿತ ಹೂಡಿಕೆ ಮಾಡಿದರೆ ಸಾಮಾನ್ಯ ಉದ್ಯೋಗಿಯು ಕೋಟ್ಯಾಧೀಶರಾಗುವುದು ಸುಲಭ. ಈಗ ನೀವು ಮೂವತ್ತು ವರ್ಷದವರಾಗಿದ್ದು ನಲವತ್ತೈದನೇ ವಯಸ್ಸಿಗೆ ಒಂದು ಕೋಟಿ ರೂಪಾಯಿ ಗಳಿಸುವ ಗುರಿ ಇಟ್ಟುಕೊಂಡಿರಬಹುದು. ಇದನ್ನು ಸಾಧಿಸಲು ಹಣಕಾಸು ಜಗತ್ತಿನಲ್ಲಿ ಪ್ರಸಿದ್ಧವಾದ ಹದಿನೈದು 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 ನಿಯಮವನ್ನು ಅನುಸರಿಸಬಹುದು. ಅಂದರೆ ಪ್ರತಿ ತಿಂಗಳು ಹದಿನೈದು ಸಾವಿರ ರೂಪಾಯಿ ಮೊತ್ತವನ್ನು ಮ್ಯೂಚುವಲ್ ಫಂಡ್ ಎಸ್ಐಪಿಗೆ ಹಾಕಿ ಅದನ್ನು ಹದಿನೈದು ವರ್ಷಗಳವರೆಗೆ ನಿರಂತರವಾಗಿ ಮುಂದುವರಿಸುವುದು. ಮಾರುಕಟ್ಟೆ ಶೇಕಡ ಹದಿನೈದರಷ್ಟು ವಾರ್ಷಿಕ ರಿಟರ್ನ್ಸ್ ನೀಡುತ್ತದೆ ಎಂಬ ಅಂದಾಜಿನಲ್ಲಿ ಈ ಯೋಜನೆ ನಿಮ್ಮನ್ನು ಹದಿನೈದು ವರ್ಷಗಳಲ್ಲಿ ಕೋಟ್ಯಾಧೀಶನನ್ನಾಗಿ ಮಾಡಬಹುದು ಎಂದು ತಜ್ಞರು ಸ್ಪಷ್ಟವಾಗಿ ಹೇಳಿದ್ದಾರೆ. ದೇಶದ ಇಕ್ವಿಟಿ ಮಾರುಕಟ್ಟೆಗಳಲ್ಲಿ ಶೇಕಡ ಹದಿನೈದರಿಂದ ಹದಿನಾರರಷ್ಟು ರಿಟರ್ನ್ಸ್ಗಳ ಇತಿಹಾಸವಿದೆ. ವಿಶೇಷವಾಗಿ ಮಿಡ್ ಕ್ಯಾಪ್, ಫ್ಲೆಕ್ಸಿ ಕ್ಯಾಪ್ ಹಾಗೂ ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡ್ಗಳು ದೀರ್ಘಾವಧಿಯಲ್ಲಿ ಉತ್ತಮ ಲಾಭ ನೀಡಿರುವುದು ಕಂಡುಬಂದಿದೆ. ಹದಿನೈದು ವರ್ಷಗಳ ಅವಧಿಯಲ್ಲಿ ನೀವು ಒಟ್ಟು ಇಪ್ಪತ್ತೇಳು ಲಕ್ಷ ರೂಪಾಯಿ ಹೂಡಿಕೆ ಮಾಡುತ್ತೀರಿ. ಅದೇ ಹಣ ಮಾರುಕಟ್ಟೆಯ ಶೇಕಡ ಹದಿನೈದರಷ್ಟು ಸಂಯೋಜಿತ ಲಾಭದೊಂದಿಗೆ ಒಂದು ಕೋಟಿ ರೂಪಾಯಿ ಮಟ್ಟಕ್ಕೆ ಬೆಳೆದು ಬರುತ್ತದೆ ಎಂಬುದು ಗಣಿತದ ಲೆಕ್ಕಾಚಾರ. ಹೂಡಿಕೆ ಸರಳ, ನಿಯಮಿತ ಮತ್ತು ಶಿಸ್ತಿನಿಂದ ಮಾಡಿದರೆ ಕನಸುಗಳನ್ನೇ ವಾಸ್ತವವನ್ನಾಗಿ ಮಾಡಬಹುದು. ಆದರೆ ಒಂದು ವಿಷಯ ನೆನಪಿನಲ್ಲಿ ಇರಬೇಕು: ಮ್ಯೂಚುವಲ್ ಫಂಡ್ ಹೂಡಿಕೆಗಳು ಮಾರುಕಟ್ಟೆಯ ಏರಿಳಿತಕ್ಕೆ ಒಳಪಟ್ಟಿರುತ್ತವೆ. ಆದ್ದರಿಂದ ಸರಿಯಾದ ಫಂಡ್ ಆಯ್ಕೆ ಮತ್ತು ದೀರ್ಘಾವಧಿಯ ದೃಷ್ಟಿಕೋನ ಇಲ್ಲದೆ ದೊಡ್ಡ ಗುರಿಗಳನ್ನು ಸಾಧಿಸುವುದು ಕಷ್ಟ. ಇಂತಹ ಹೂಡಿಕೆ ಸಲಹೆಗಳು ಮತ್ತು ಹಣಕಾಸು ಅರಿವು ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ News four Karnataka ಚಾನೆಲ್ ಅನ್ನು Subscribe ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು.